ಮುಖ್ಯಮಂತ್ರಿಗಳ 1 ಲಕ್ಷದ ಬೊಗಮಾಡಿ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿ ಕಾಸು ಕಟ್ಟಿ ಇವಾಗ ಮನೆ ಸೇರಲು ಕಾಯ್ತಾ ಇರುವಂಥ ನಮ್ಮ ಫಲಾನುಭವಿಗಳಿಗೆ. ಸೊ ಈ ಇಂದು ಮಾಹಿತಿನ ನಾವು ನೋಡೋಕ್ಕೆ ಮುಂಚೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಯಾಕಂದರೆ ಇನ್ನೂ ಹಲವಾರು ಜನಕ್ಕೆ ಈ ಮಾಹಿತಿಗಳು ಸರಿಯಾದ ರೀತಿಯಲ್ಲಿ ಹೋಗ್ತಾ ಇಲ್ಲ. ಸೊ ಹಂಗಾಗಿ ಅದಕ್ಕೆ ಸಪೋರ್ಟ್ ಮಾಡಿ. ಓಕೆ, ನಾವು ಇವತ್ತು ಯಾವ ಮಾಹಿತಿನ ನಾವು ನೋಡ್ತಾ ಇದ್ದೀವಿ ಅಂತ ನೋಡಿದ್ರೆ, ಹಲವಾರು ಜನರಿಗೆ ಇರುವಂಥ ಪ್ರಶ್ನೆ, ಕೇಳುವಂಥ ಪ್ರಶ್ನೆಗಳು. ಸರ್, ನಾವು ಕಾಸೆಲ್ಲ ಕಟ್ಟಿದ್ದೀವಿ, ಆ ಸ್ಥಳಕ್ಕೆ ಹೋಗಿದ್ದೀವಿ, ಆದರೆ ಅಲ್ಲಿ ಕರೆಂಟ್ ಇನ್ನೂ ಇಲ್ಲ ಸರ್, ಮತ್ತು ನೀರ್ದು ಇಲ್ಲ, ನಾವೇನು ಮಾಡಬೇಕಂತ ಕೇಳ್ತೀರಾ. ಸೊ ಅವ್ರಿಗೆ ಉತ್ತರ ಕೊಡೋದು ನಾನು ಎಲ್ಲರಿಗೂ ಕೊಡ್ತಾ ಇದ್ದೀನಿ, ಇಷ್ಟೇ ಡಿಫ್ರೆನ್ಸು. ಸೊ ಓಕೆ, ಅದು ರೀಸನ್ ಏನಂದರೆ ಕರೆಂಟು ಮತ್ತು ನೀರ್ದು ವ್ಯವಸ್ಥೆ ಅಲ್ಲಿ ಇದೆ. ಸ್ವಲ್ಪ ಕ್ಷೇತ್ರ ಮಾತ್ರ ಒಂದು ಸ್ವಲ್ಪ ನೀರ್ದು ಮತ್ತು ಈ ವ್ಯವಸ್ಥೆಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಅದು ಆದಷ್ಟು ಬೇಗ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಹಂಗೆ ಯಾವುದೇ ರೀತಿಯಲ್ಲಿ ಕಲಿಸ್ಕೊಡೋದಕ್ಕೆ ಹೋಗೋದಿಲ್ಲ, ಅದನ್ನು ನಾವು ಬಿಡೋದಿಲ್ಲ. ಸೊ ಹಂಗಾಗಿ ನಿಮಗೆ ನೀವು ರಿಜಿಸ್ಟ್ರೇಷನ್ ಆದರೂ ಕೂಡ, ಇಲ್ಲಾಂದರೆ ಸ್ವಾಧೀನ ಪತ್ರ ತೊಗೊಂಡು ನೀವು ಅಲ್ಲಿ ಸೈಟ್ ಹತ್ರ ಹೋಗಿ ನೀವು ನಿಮ್ಮ ಹ್ಯಾಂಡ್ ಓವರ್ ಅಂದರೆ ಟೇಕ್ ಓವರ್ ತೊಗೊಂಡು ಅಲ್ಲಿ ನಿಮ್ಮ ಒಂದು ಮನೇನ ಪಡ್ಕೋಬೇಕಾದ್ರೆ ಯಾವ ಸಮಸ್ಯೆಗಳು ಬರೋದಿಲ್ಲ. ಅದೆಲ್ಲ ಫಸ್ಟ್ ಬಂದು ಒಂದು ಚಿಕ್ಕ ಚಿಕ್ಕದೆಲ್ಲ ಇತ್ತು, ಅದನ್ನೆಲ್ಲ ಸರಿಪಡಿಸಿ ಇವಾಗ ಸರಿಯಾದ ದಾರಿಯಲ್ಲಿ ಬರ್ತಾ ಇದೆ. ಸೊ ಹಂಗಾಗಿ ಒಬ್ಬರು ಇಬ್ಬರು ಮನೆ ಹೋಗಿ ಸೇರಿದ್ರೆ ಅಲ್ಲಿ ಸ್ವಲ್ಪ ಮೇಂಟೆನೆನ್ಸಲ್ಲಿ, ಅಂದರೆ ಮೇಂಟೆನೆನ್ಸ್ ಫ್ರೀಯಾಗಿದೆ ಅಂತ ಹೇಳಿದ್ರೆ ಒಂದು ಫ್ಯಾಮ್ಲಿ ಎರಡು ಫ್ಯಾಮ್ಲಿಗೆ ಅಷ್ಟು ದೊಡ್ಡ ಮಿಷಿನ್ಸ್ ಮೀನ್ಸ್ ಅದು ಮೋಟರ್ಸ್ ಎಲ್ಲ ಕೂಡ ಆನ್ ಮಾಡಬೇಕಂದ್ರೆ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗತ್ತೆ. ಹಂಗಾಗಿ ಒಂದು 10 ಫ್ಯಾಮ್ಲಿ 20 ಫ್ಯಾಮ್ಲಿ ಎಲ್ಲ ಬಂದರೆ ಇಮಿಡಿಯೇಟಾಗಿ ಅದನ್ನು ಎಲ್ಲ ಕ್ಲಿಯರಾಗಿ ಮಾಡ್ತಾರೆ. ಸೊ ಅದಕ್ಕೆ ನಾನು ಹೇಳೋದು, ಒಂದು ಡಿಮ್ಯಾಂಡ್ ನೋಟಿಸ್ ಬಂದ ತಕ್ಷಣವೇ ನಾವು ಏನಿದೆ ಅದನ್ನು ಪ್ರೋಸೆಸ್ ಮಾಡಿಕೊಂಡು <clears throat> ನಮ್ಮ ಮನೇನ ಪಡ್ಕೊಳ್ಳೋದಕ್ಕೆ ನಾವು ನೋಡಬೇಕಾಗತ್ತೆ. ಸೊ ನೀವೆಲ್ಲರೂ ಸೇರಿಕೊಂಡು ಬೇಗ, ಅಂದರೆ ಒಂದು ಲೊಕೇಶನಲ್ಲಿ ನಮ್ಮವ್ರು ಯಾರ್ಯಾರು ಇರ್ತಾರೋ ಅಲ್ಲಿ ಆ ಲೊಕೇಶನಲ್ಲಿ ಮಾತಾಡಿ ನೀವು ಅದನ್ನು ಸರಿಪಡಿಸ್ಕುವಂಥ ಕಾರ್ಯಗಳನ್ನ ಮಾಡ್ಕೊಳ್ಳಿ. ಸೊ ಆವಾಗ ನಮಗೆ ಅಲ್ಲಿ ಕ್ಲಿಯರಾಗಿರುತ್ತೆ ಮತ್ತು ಮನೆ ಬೇಗ ಹಸ್ತಾಂತರ ಆಗಿರುತ್ತೆ. ಆದರೂ ಕೂಡ ನಮಗೆ ನೀರು ಇದು ಏನಿದೆಯೋ ಅದು ಬೇಗನೆ ನಮಗೂ ಸಿಗುತ್ತೆ. ಇನ್ನು ಸ್ವಲ್ಪ ಜನ ಬಂದು ಒಂದು ಒಳ್ಳೆ ದಿವಸ ಬಂದರೆ ನಾವು ಕಾಯ್ತಾ ಇರ್ತೀವಿ. ಸೊ ಆವಾಗ ನಾವು ಏನಿದೆಯೋ ನಾವು ಮನೆಗೆ ಹೋಗಿ ಸೇರ್ತೀವಿ ಅಂತ. ಸೊ ಆ ಥರ ವೆಯ್ಟ್ ಮಾಡೋರು ಕೂಡ ಮನೆ ಬಂದಮೇಲೆ ಎಲ್ಲನೂ ನಿಮಗೆ ನೀರು ಮತ್ತು ಕರೆಂಟದ ವ್ಯವಸ್ಥೆಗಳೆಲ್ಲ ಸಿಗುತ್ತೆ. ಸೊ ಅದರಲ್ಲಿ ಯಾವುದು ಗೊಂದಲಗಳು ಬೇಡ. ಇನ್ನೊಂದು, ದಯವಿಟ್ಟು ನಾನು ನಿಮಗೆ ಪದೇ ಪದೇ ಒಂದು ತಿಳಿಸೋದೇನೆಂದರೆ, ಅಲ್ಲಿ ಸ್ಥಳದಲ್ಲಿ ಇರುವಂಥ ಎಲ್ಲ ವ್ಯಕ್ತಿಗಳು ಒಗ್ಗಟ್ಟಿಂದ ಇರಬೇಕಾಗತ್ತೆ. ಸೊ ನಾವು ಇಷ್ಟು ದಿವಸ ಒಂದೊಂದು ಕಡೆ ಒಂದೊಂದು ಕಡೆ ನಾವು ಇದ್ದು, ಸೊ ಇವಾಗ ಒಂದೇ ಸ್ಥಳಕ್ಕೆ ಬರಬೇಕಾದ್ರೆ ಆ ಸ್ಥಳದಲ್ಲಿ ನಾವು ವಾಸ ಅಂದರೆ ಕಮ್ಯುನಿಟಿಯಲ್ಲಿ ಬರಬೇಕಾದ್ರೆ ಎಲ್ಲರೂ ಆ ಸ್ಥಳ ಫುಲ್ಲು ನಮ್ಮದಂತ ನೋಡ್ಕೋಬೇಕು. ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಾದ್ರೆ, ಒಂದು ಕಡೆ ನೀರು ಹೋಗ್ತಾ ಇದ್ದರೆ ಅದು ನಮ್ಗೆ ಏನಕ್ಕೆ ಅಂತ ಬಿಟ್ಟು ನಾವು ಹೋಗೋದಲ್ಲ, ಅದನ್ನು ಸ್ಟಾಪ್ ಮಾಡಬೇಕು, ನಿಲ್ಲಿಸಬೇಕು. ಸೊ ಅದು ನಮ್ಮದು, ಆ ಥರ ಅನ್ನೋ ಭಾವನೆ ನಮಗೆ ಬೇಕಾಗುತ್ತೆ. ಸೊ ಎಲ್ಲರೂ ಒಗ್ಗಟ್ಟಿಂದ ಇರಿ, ಎಲ್ಲರೂ ಒಗ್ಗಟ್ಟಿಂದ ಹೋಗೋಣ. ಧನ್ಯವಾದ.